ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು ಎಲ್ಲರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಹೋಗಿ ತಲುಪಿದೆ, ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ. Thank you so much. ಎಲ್ಲರಿಗೂ ಕೂಡ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೆಯದಾಗಲಿ ಅಂತ ನಾನು ಕೂಡ ದುವಾ ಮಾಡ್ತೀನಿ. ಯಾಕೆಂದರೆ ನನ್ನ ನಂಬಿ ನೀವು ತೊಗೊಂಡಿದ್ದೀರಾ, ನನ್ನಿಂದ ಏನು ಕೂಡ ಮೋಸ ಆಗಬಾರ್ದು. ಅದೇ ರೀತಿ ನೀವು ಕೂಡ ನಿಮ್ಮದೇ ಆದ ಇದಿದೆ, ನೀವು ಕೂಡ ಒಳ್ಳೆ ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡು ಅದನ್ನು ನಾನು ಹೇಳಿರೋ ಹಾಗೆ ಏಳು ದಿನ ಏನು ಮಾಡಬೇಕು ಅದನ್ನು ಮಾಡಿ. ಮತ್ತು ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಇದರಿಂದ ಹೋಗುತ್ತೆ, ಖಂಡಿತ ಹೋಗುತ್ತೆ. ಇದನ್ನು ನಂಬಿ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಬಂದು ಎಲ್ಲರಿಗೂ ಖುಷಿ ಪಡುವಂಥ ಒಂದು ವಿಡಿಯೋ. ತುಂಬ ಹೆಣ್ಮಕ್ಳು ಕಷ್ಟ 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 ಅಂತಲೇ ಇದ್ದೀರಾ. ಇವತ್ತು ನನ್ನ ವಿಡಿಯೋ ನೋಡಬೇಕಾದ್ರೆ ಎಲ್ಲರೂ ಕೂಡ ನಗ್ನಗ್ತಾ ನೋಡಿ, ಖುಷಿಯಾಗಿ ನೋಡಿ. ನಿಮ್ಮ ಏನೇ ಕಷ್ಟಗಳಿದ್ರೂ ಕೂಡ ಅದನ್ನೆಲ್ಲ ಸೈಡಿಗಿಟ್ಟು ಒಂದೇ ಒಂದು ಹತ್ತು ನಿಮಿಷ ಟೈಮ್ನ ಕೊಟ್ಟು ನೋಡಿ. ಎಲ್ಲರೂ ಕೂಡ ಖುಷಿಯಾಗಿರೋದಾ ಇವತ್ತು, ಸರಿನಾ? ಯಾರು ಕೂಡ ಮನಸ್ಸಲ್ಲಿ ಎಷ್ಟೇ ಬೇಜಾರಿದ್ರು, ಎಷ್ಟೇ ಕಷ್ಟಗಳು ಇದ್ದರು, ಎಷ್ಟೇ ಕೊರಗುಗಳಿದ್ರು ಕೂಡ ಅದನ್ನೆಲ್ಲ ಸೈಡಿಗಿಟ್ಟು ನನ್ನ ವಿಡಿಯೋನ ಇವತ್ತು ನಿಮಗೋಸ್ಕರ ಅಂತ ಈ ವಿಡಿಯೋನ ಮಾಡಿರೋದು. ಹಾಗಾಗಿ ನೀವೇ ಖುಷಿ ಖುಷಿಯಾಗಿ ನೋಡಿಲ್ಲ ಅಂದರೆ ನನಗೂ ಕೂಡ ತುಂಬಾ ಬೇಜಾರಾಗುತ್ತೆ, ಸರಿನಾ? ತುಂಬ ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದಾರೆ. ತುಂಬ ಜನ ನನ್ನ ಜೊತೆಗೆ ಹೇಳ್ಕೊತೀರಾ, ನನ್ನ ಅಕ್ಕನ ಥರ, ತಂಗಿ ಥರ, ಅಮ್ಮನ ಥರ ಏನೋ ಆದರೂ ತಿಳ್ಕೊಳ್ಳಿ, ಆದರೆ ನನ್ನ ಜೊತೆ ಶೇರ್ ಮಾಡ್ಕೋತೀರಾ, ನನ್ನನ್ನು ನಂಬಿ ತುಂಬ ಖುಷಿಯಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನಿಮಗೆಲ್ಲ ನಾನು ಗಿಫ್ಟನ್ನ ತಂದಿದ್ದೀನಿ. ನಾನು ಹೇಳಿದೆ ತಾನೇ, ನಾನು ನಿಮಗೆ ನನಗೆ ಯೂಟ್ಯೂಬ್ ಪೇಮೆಂಟಲ್ಲಿ ನನಗೆ ಮಾತ್ರ ಅಲ್ಲ ನಿಮಗೂ ಕೂಡ ಗಿಫ್ಟನ್ನು ಕೊಡಿಸ್ತೀನಿ ಏನಾದರೂ ನನ್ನ ಕೈಲಾದಷ್ಟು. ನಾವು ಕೂಡ ಬಡವರು, ಅಷ್ಟು ಶ್ರೀಮಂತರಲ್ಲ, ನನ್ನ ಕೈಲಿ ಏನಾಗುತ್ತೆ ಅಷ್ಟು ಯೂಸ್ಫುಲ್ ಆಗಿರೋ ಗಿಫ್ಟನ್ನು ತಗೊಂಡು ಬಂದಿದ್ದೀನಿ. ಯಾಕೆಂದರೆ ಎಲ್ಲ ಹೆಣ್ಮಕ್ಳಿಗೂ ಇದು ಯೂಸ್ ಆಗಲೇ ಆಗುತ್ತೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಯೂಸ್ ಆಗುತ್ತೆ, ನನಗೆ ನಂಬಿಕೆ ಇದೆ. ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೀನಿ. ಯಾವಾಗೆಲ್ಲ ಇದನ್ನು ವೇರ್ ಮಾಡ್ತೀರಾ ಆವಾಗ ನನ್ನನ್ನು ನೆನೆಸ್ಕೋತೀರಾ ಅಲ್ವಾ, ನನಗೆ ಖುಷಿ ಆಗುತ್ತೆ. ಈ ಯಾರಿಗೆ ಲಕ್ಕಿದೆ ಅನ್ನೋದನ್ನ ಒಂದು ಸ್ವಲ್ಪ ಹಾಗೆ ಟೆಸ್ಟ್ ಮಾಡೋದಾ, ಇಲ್ಲ ಯಾರು ಗೆಲ್ತಾರೆ ಅನ್ನೋದ ಟೆಸ್ಟ್ ಮಾಡೋದಾ ಅಷ್ಟೇ. ಇನ್ನು ಸಿಕ್ಕಿಲ್ಲ ಅಂದರೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ನು ಮುಂದೆ ಮುಂದೆ ಈ ಥರ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ನೀವು ಇನ್ನು ಮುಂದೆ ಮುಂದೆ ಒಳ್ಳೆ ಗೇಮ್ಸ್ನ ಆಡೋದಾ, ನಾವು ಹೆಣ್ಮಕ್ಳೆಲ್ಲ ಸೇರಿ ಗೇಮ್ಸ್ಗಳನ್ನ ಆಡೋದಾ, ಖುಷಿ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಖುಷಿಯಾಗಿ ಇರೋದಾ. ಮತ್ತು ನಿಮಗೆ ಇದನ್ನು ಯಾವ ಥರ ಗೇಮ್ನ ಆಡಬೇಕು, ಇದನ್ನು ನೀವು ಹೇಗೆ ಗೆಲ್ಲಬೇಕು ಅನ್ನೋದನ್ನ ಹೇಳ್ತೀನಿ. ಇದನ್ನು ಬಂದು ನೀವು ನೋಡಿ, ಫಸ್ಟು ಕ್ವಾಲಿಟಿ ನೋಡ್ಕೊಳ್ಳಿ ಹೇಗಿದೆ ಅಂತ ಹೇಳ್ತೀನಿ. Quality super quality leather bag ಇದು ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಮೂರು ಜಿಪ್ ಇದೆ ಇದ್ರದ್ದು, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನೇ ಹೇಳ್ತೀನಿ, ನನಗೆ ಇಷ್ಟ ಆಗೋಯ್ತು. ಮತ್ತು ನಾನು ಒಂದು ತರಿಸ್ಕೋಬೇಕು, ಇದು ತುಂಬ ಚೆನ್ನಾಗಿದೆ. ಇದು ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಕಲರ್ಸು ತುಂಬ ಎಲ್ಲದಕ್ಕೂ ಸೂಟ್ ಆಗುತ್ತೆ ಅಂತ ಈ ಕಲರ್ನ ತೊಗೊಂಡೆ. ಬ್ಲ್ಯಾಕ್ ಇತ್ತು ಇದರಲ್ಲಿ, ಬ್ಲ್ಯಾಕ್ ನನಗೆ ಇಷ್ಟ ಆಗಿಲ್ಲ. ಇದು ಅಂದರೆ ಎಲ್ಲದಕ್ಕೂ ಯಾವ ಡ್ರೆಸ್ ಹಾಕಿದ್ರೂ ಕೂಡ ಸೆಟ್ ಆಗುತ್ತೆ, ಸ್ಯಾರಿ ಹಾಕಿದ್ರೂ ಕೂಡ ಸೆಟ್ ಆಗುತ್ತೆ, ಇಲ್ಲ ಮಾಡ್ರನ್ ಡ್ರೆಸ್ ಆದ್ರೆ ಯಾರಾದರೂ ಹಾಕ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ತಗೊಂಡೆ. ಒಳಗಡೆನೂ ಕೂಡ ನಾನು ತೋರಿಸ್ತೀನಿ ನೋಡಿ, ಜಿಪ್ ಓಪನ್ ಮಾಡಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಸರಿನಾ? ಯಾರಿಗೆ ಸಿಗುತ್ತೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಪ್ಲೀಸ್ ಎಲ್ಲರೂ ಕೂಡ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಕ್ವಾಲಿಟಿ ನೋಡ್ಕೊಳ್ಳಿ ಫಸ್ಟು. ನಾನು ಹೇಳ್ತೀನಿ ಕ್ವಶನ್ ಏನು, ನೀವು ಹೇಗೆ ಗೆಲ್ಲಬೇಕು ಅನ್ನೋದನ್ನ ನಿಮಗೆ ಹೇಳ್ತೀನಿ, ನೋಡ್ಕೊಬಿಡಿ ಪೂರ್ತಿ ವಿಡಿಯೋ. ಇದು ನೋಡೋದ್ರಲ್ಲೇ ನಿಮಗೆ ಇರುತ್ತೆ. ಇದು ಫಸ್ಟು ನೀವು ಕನ್ಫರ್ಮ್ ಆಗಿ ಪೂರ್ತಿಯಾಗಿ ಹೇಗಿದೆ ಕ್ವಾಲಿಟಿ ಹೇಗಿದೆ ಅಂದ್ಕೊಂಡು ನೋಡ್ಕೊಬಿಟ್ರೆ ಓಕೆನಾ, ಕ್ಲಿಯರಾಗಿ ನೋಡ್ಕೊಳ್ಳಿ. ಇನ್ನೂ ಒಂದು ಬ್ಯಾಗ್ ಇದೆ, ಒಬ್ರಿಗೆ ಅಲ್ಲ ಗಿಫ್ಟ್ ಇದು, ಇಬ್ಬರಿಗೆ ಗಿಫ್ಟ್ ಕೊಡ್ತಾ ಇರೋದು. ಯಾಕೆಂದರೆ ಒಬ್ರಿಗೆ ಅಂದರೆ ಸುಮ್ಮನೆ ಇದಾಗುತ್ತೆ ಅಂತ, ಎಲ್ಲದರಲ್ಲೂ ಫಸ್ಟು ಸೆಕೆಂಡು ಅಂತ ಇರುತ್ತೆ ಇರುತ್ತೆ ಅಲ್ವಾ, ಹಾಗಾಗಿ ಎರಡು ಎರಡು ಕೂಡ ನಾನು ತೊಗೊಂಡು ಬಂದಿದ್ದೀನಿ. ನೋಡೋದ ಈ ಬ್ಯಾಗ್ ಯಾರು ಗೆಲ್ತೀರಾ, ಆ ಬ್ಯಾಗನ್ನು ಯಾರು ಗೆಲ್ತೀರಾ ಅಂತ ತೋರಿಸ್ತೀನಿ ನಾನು ಹೇಗಿದೆ ಏನು ಅಂತ ನೋಡ್ಕೊಳ್ಳಿ. ಇದು ಮತ್ತು ಅದನ್ನು ಎರಡು ಬ್ಯಾಗ್ನು ನೋಡ್ಕೊಳ್ಳಿ. ಇದನ್ನು ನೀವು ಯಾವ ಥರ ಗೆಲ್ಲಬೇಕು ಅಂದರೆ ಇದ್ರದ್ದು ರೇಟ್ ಎಷ್ಟು ಅಂತ ಕರೆಕ್ಟ್ ರೇಟು ನೀವು ಹೇಳಬೇಕಾಗುತ್ತೆ ನನಗೆ. ಇದರ ರೇಟ್ ಎಷ್ಟು ಅಂತ ಕರೆಕ್ಟಾಗಿ ನೀವು ಹೇಳಿದ್ರೆ ಆ ಬ್ಯಾಗು ನಿಮ್ಮದಾಗಿರುತ್ತೆ. ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಇದರ ರೇಟ್ ಏನು ಅಂತ, ಲಾಸ್ಟಲ್ಲಿ ತೋರಿಸ್ತೀನಿ. ಎಲ್ಲ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಸರಿನಾ? ಇದ್ರದ್ದು ರೇಟ್ ಎಷ್ಟಿರ್ಬೋದು ಅಂದಾಜು, ಏನಾದರೂ ಅದ್ರ ಪಕ್ಕ ಏನಾದರೂ ಬಂದರೂ ಕೂಡ ನಾನು ಗಿಫ್ಟ ಕೊಟ್ಬಿಡ್ತೀನಿ, ಸರಿನಾ? ಇವಾಗ ಒಂದು ಆಲ್ಮೋಸ್ಟ್ ಒಂದು ಸ್ವಲ್ಪ ಅಂತ ಅಂದ್ಕೊಳ್ಳಿ, ಒಂದು ಹತ್ತು ರೂಪಾಯಿ ಅಂದ್ಕೊಳ್ಳಿ, ಜಾಸ್ತಿ ಹೇಳೋದು ಬೇಡ, ನಿಮಗೆ ಕ್ಲೋಸ್ ಸಿಕ್ಬಿಡುತ್ತೆ. ಹಾಗಾಗಿ ಒಂದು ಹತ್ತು ರೂಪಾಯಿ ಅಂದ್ಕೊಳ್ಳಿ. ನೀವೇನಾದರೂ ಒಂಬತ್ತು ರೂಪಾಯಿ ಒಂಬತ್ತುವರೆ ಆ ರೇಂಜಲ್ಲಿ ಏನಾದರೂ ಇದ್ದರೆ ನೀವು ಕೆಲವರು ಆ ಲಾಸ್ಟಲ್ಲಿ ರೇಂಜಲ್ಲಿ ಯಾರಿದ್ದೀರಾ, ಅದ್ರ ಪಕ್ಕ ಯಾರಿದ್ದೀರಾ, ಹತ್ತು ರೂಪಾಯಿ ಪಕ್ಕ ಯಾರಿದ್ದೀರಾ ಅವರಿಗೆ ಗಿಫ್ಟ್ ಹೋಗುತ್ತೆ. ಇಲ್ಲ ಕರೆಕ್ಟಾಗಿ ಹತ್ತು ರೂಪಾಯಿ ಅಂತ ಹೇಳಿದ್ರು ಕೂಡ ಅವ್ರಿಗೆ ಖಂಡಿತ ಗಿಫ್ಟ್ ಕಳಿಸ್ಕೊಡ್ತೀನಿ, ಸರಿನಾ? ನೆಕ್ಸ್ಟ್ ಇನ್ನೊಂದು ಬಂದು ಇದು ಕೂಡ ಲೆದರೇ, ಇದು ಕೂಡ ಲೆದರೇ ನೋಡಿ, ಇದು ಕೂಡ ಚೆನ್ನಾಗಿದೆ. ಆದರೆ ಇನ್ನೊಂದು ವಿಷಯ ಹೇಳ್ತೀನಿ, ಕ್ಲೂ ಕೊಡ್ತೀನಿ ನೋಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟ್ ಇದು, ಸರಿನಾ? ಅದು ಸ್ವಲ್ಪ ರೇಟ್ ಜಾಸ್ತಿ ಇದೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟೇ ಇದು. ಹಾಗಾಗಿ ನಿಮಗೆ ಕ್ಲೂನು ಕೊಟ್ಬಿಟ್ಟೆ, ಯಾಕೆ ಅಂದರೆ ವಿಡಿಯೋಲಿ ಗೊತ್ತಾಗುತ್ತೋ ಏನೋ ಅಂದರೆ. ಆದರೆ ಕ್ವಾಲಿಟಿ ಸೂಪರಾಗಿದೆ ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗಿದೆ ಬ್ಯಾಗ್, ಸೂಪರಾಗಿದೆ ಬ್ಯಾಗ್ ಅಂತೂ. ನನಗೆ ಎರಡು ಬ್ಯಾಗ್ಗಳು ಇಷ್ಟ ಆಯಿತು. ಆದರೆ ಅದು ಕ್ವಾಲಿಟಿ, ಎರಡು ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಅದು ರೇಟ್ ಸ್ವಲ್ಪ ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ, ಇದು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಅಂದಾಜಲ್ಲಿ ಕಡಿಮೆ ಇದೆ ಅಷ್ಟೇ. ಅದನ್ನು ಬಿಟ್ಟು ಏನೂ ಇಲ್ಲ, ಸೇಮ್ ಕ್ವಾಲಿಟಿ ಇದೆ, ಸೇಮ್ ಜಿಪ್ಗಳಿದೆ, ಸೇಮ್ ಇದಿದೆ ಅಷ್ಟೇ.
ಇದು ಸ್ವಲ್ಪ ಚಿಕ್ಕದು ಅನಿಸ್ತಾ ಇದೆ, ಅದಕ್ಕಿಂತ ಇದಕ್ಕೆ ನೋಡಿ ಕ್ವಾಲಿಟಿ ಒಳಗಡೆ ಎಲ್ಲ ಓಪನ್ ಮಾಡಿ ತೋರಿಸ್ಬಿಡ್ತಾ ಇದ್ದೀನಿ ಎಷ್ಟಿರ್ಬೋದು ಏನು ಅಂತ. ಇದ್ರದ್ದು ನೀವು ಹೀಗೇನೆ ಗೆಸ್ ಮಾಡಬೇಕು, ನನಗೆ ಗೆಸ್ ಮಾಡಿ ಕಮೆಂಟ್ ಮಾಡಬೇಕು. ಮತ್ತು ನೀವು ನನಗೆ ಎಷ್ಟು ಜನಕ್ಕೆ ನಿಮ್ಮ ಕೈಲಿ ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಾ ಅಷ್ಟು ಜನಕ್ಕೆ ಶೇರ್ ಮಾಡಿ, ಸರಿನಾ? ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಪೂರ್ತಿಯಾಗಿ ನೋಡಿರಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು, ಮತ್ತು ನನಗೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟಿರಬೇಕು, ಹಾಂ ಸರಿನಾ? ಒಂದು ಕಮೆಂಟ್, ಒಳ್ಳೆಯ ಕಮೆಂಟು ಎಷ್ಟು ಇರ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ಬೋದು ನೀವು. ಇಷ್ಟು ನೀನು ನೀವು ನನಗೆ ಮಾಡಿರಬೇಕು. ಏನೇನು ಗೊತ್ತಾಯ್ತಲ್ಲ ನೀವು? ಇದನ್ನ ಗೆಲ್ಲಬೇಕು ಅಂದರೆ ಇದ್ರದ್ದು ಕರೆಕ್ಟ್ ಪ್ರೈಸ್ ಏನಂತ ಹೇಳಬೇಕು, ಇದರ ಎರಡು ಬ್ಯಾಗ್ದು ಪ್ರೈಸ್ ಏನು ಅಂತ ಹೇಳಬೇಕು. ಯಾವ ಥರ ಹೇಳ್ತೀರಾ? ನಂಬರ್ ಒನ್, ನಂಬರ್ ಟು, ಸರಿನಾ? ನಂಬರ್ ಒನ್ ಬ್ಯಾಗ್ದು ರೈಟ್ ಹೇಳಬೇಕು, ನಂಬರ್ ಟು ಬ್ಯಾಗ್ದು ರೈಟ್ ಹೇಳಬೇಕು. ಹೀಗೆ ಅಂದರೆ ಅರ್ಥ ಆಗುತ್ತೆ ನನಗೂ ಕೂಡ. ನಂಬರ್ ಒನ್ ಬಂದು ಇದು, ಓಕೆನಾ? ಇದು ಬಂದು ನಂಬರ್ ಒನ್, ಜಾಸ್ತಿ ರೈಟ್ ಇದು, ಇದು ಇದು ಬಂದು ನಂಬರ್ ಟು, ಸರಿನಾ? ಎರಡರಲ್ಲಿ ನಿಮಗೆ ಯಾವುದು ಪ್ರೈಸ್ ಯಾವ್ದು ಗೊತ್ತಾಗುತ್ತೆ ಅದನ್ನು ಹೇಳ್ಬೋದು. ಎರಡೂ ಕೂಡ ಹೇಳ್ಬೋದು, ಎರಡು ಕೂಡ ಹೇಳ್ಬೋದು. ಯಾವುದ್ರಲ್ಲಿ ಗೆಲ್ತೀರಾ ಅದರಲ್ಲಿ ನಿಮಗೆ ಆ ಬ್ಯಾಗನ್ನ ನಿಮಗೆ ನಿಮ್ಮ ಮನೆಗೆ ನಿಮ್ಮ ಕೊರಿಯರ್ ಮೂಲಕ ನಾನು ತಲುಪಿಸಿ ಕೊಡ್ತೀನಿ. ಖಂಡಿತ ಇದು ಸುಳ್ಳಲ್ಲ, ಇದು ಖಂಡಿತ ನಿಜ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಅದಾದಮೇಲೆ ತಲುಪಿದ ಮೇಲೂ ಕೂಡ ನೀವು ನನಗೆ ಒಂದು ವಿಡಿಯೋ ಮಾಡಿ ಕಳಿಸ್ಬೇಕು. ಅಂದರೆ ಮುಖ ತೋರಿಸಿಲ್ಲ ಅಂದರೂ ಪರವಾಗಿಲ್ಲ, ಮುಖ ತೋರಿಸಿದ್ರೂ ಪರವಾಗಿಲ್ಲ, ನಿಮ್ಮ ಇಷ್ಟ. ಹಾಂ ಓಕೆ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ. ಜಸ್ಟ್ ಬ್ಯಾಗದ್ದೇ ನಾನು ವಿಡಿಯೋ ತೋರಿಸ್ತೀನಿ ಅಂದರೆ ಬ್ಯಾಗ್ದೇ ವಿಡಿಯೋನ ಒಂದು ಒಂದು ನಿಮಿಷ ಅಷ್ಟೆ, ಒಂದು ನಿಮಿಷ ಒಂದು ಸೆಕೆಂಡ್ ಅಷ್ಟು ಹಾಂ ಇದು ಮಾಡಿ ಅಷ್ಟೇ. ಸ್ವಲ್ಪ ಕೋಲ್ಡ್ ತುಂಬ ಜಾಸ್ತಿ ಆಗೋಗಿದೆ, ಹಾಗಾಗಿ ನಿನ್ನೆನೂ ಕೂಡ ವಿಡಿಯೋ ಹಾಕಿಲ್ಲ. ಸಾರಿ ಸಾರಿ ಸಾರಿ. ಓಕೆನಾ? ಅರ್ಥ ಆಯ್ತಲ್ವಾ ನಾನು ವಿಡಿಯೋ ಮಾಡಿದ್ದು? ಎಲ್ಲರೂ ಕೂಡ ಯಾರಿಗಾದರೂ ಸಿಕ್ಕಿದ್ರು ಕೂಡ, ಯಾರು ಬೇರೆಯವ್ರು ಸಿಕ್ಕಿಲ್ಲ ಅನ್ನೋರು ಕೂಡ ಬೇಜಾರು ಮಾಡಬೇಡಿ. ಆದಷ್ಟು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮತ್ತೆ ಮಂತ್ಲಿ ಮಂತ್ಲಿ ನನಗೆ ಏನಾದರೂ ಪೇಮೆಂಟ್ ಬಂದರೆ ಎಲ್ಲ ಪೇಮೆಂಟಲ್ಲೂ ಕೂಡ ಈ ಥರ ಗೇಮನ್ನು ಆಡ್ಸೋದ, ನಮಗೆ ನಿಮಗೆ ಏನು ಯೂಸ್ ಆಗುತ್ತೆ, ಸ್ಯಾರಿಗಳಾಗಲಿ ಪಾತ್ರೆಗಳಾಗಲಿ ಆ ಥರ ನಾನು ಗೇಮ್ಸ್ನ ತರಿಸಿ ಆಡ್ಸೋದ, ಒಂದಿನ ಆದರೂ ನಾವು ಖುಷಿಯಾಗಿರೋದ ಅಂತ ಅಷ್ಟೇ. ಹೆಚ್ಚು ಲೈಕ್ನ ಕೊಡಿ, ಹೆಚ್ಚು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ, ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ನಿಮ್ಮ ವಾಟ್ಸಪ್ ನಂಬರ್ಗಳಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಸ್ವಲ್ಪ ಜನಕ್ಕಾದರೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ನೋ ಎಲ್ಲರೂ ಕೂಡ ನೋಡಲಿ, ಸರಿನಾ? ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ ನಿಮಗೋಸ್ಕರ, ನಾನು ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ನ ಹಾಕ್ತಿದ್ದೀನಿ. ನನ್ನಿಂದ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ, ಅದು ನಿಜ ನಾನು ಹೇಳ್ತೀನಿ. ನನಗೆ ಅದು ಖುಷಿ ತರುವ ವಿಷಯ ಅಂತ ಹೇಳ್ಬೋದು. ನಾನು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ, ಒಳ್ಳೆಯದಾಗಿದೆ, ಅದು ಮಾತ್ರ ನನಗೆ ಖುಷಿ ಅನ್ ಅನಿಸ್ತಾ ಇದೆ ತುಂಬ. ನನಗೇನೆ ನೆನೆಸ್ಕೊಂಡ್ರೆ ನನಗೆ ಕೂಡ ಹೆಮ್ಮೆ ಅನಿಸುತ್ತೆ, ಯಾಕೆಂದರೆ ತುಂಬ ಕಷ್ಟದಲ್ಲಿದ್ದವರು ಅವರು, ಅವ್ರಿಗೆ ಒಳ್ಳೆಯದಾಗಿದೆ ಬಿಡಿ. ಅದೆಲ್ಲ ಮಾತು ಬೇಡ, ಈ ಸತಿ ಖುಷಿ ಖುಷಿಯಾಗಿರೋದ ಇವತ್ತು.
ಮಾಡ್ತೀರಲ್ವಾ ಎಲ್ಲರೂ ಕೂಡ? ಎಲ್ಲರೂ ಕೂಡ ನನಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ಬ್ಯಾಗಿನ ಬೆಲೆ ಎಷ್ಟಿದೆ ಅಂತ ಹೇಳಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಎಲ್ಲರಿಗೂ ಶೇರ್ ಮಾಡ್ತಿಲ್ಲ ಅವರಿಗೆಲ್ಲರಿಗೂ ಕೂಡ ನೀವು ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವ್ರ ಚಾನಲ್ ಅಂತ ಹೇಳಿ. ಓಕೆ, ನಾನು ನೋಡೋದ ನೆಕ್ಸ್ಟ್ ವಿಡಿಯೋಗಳಲ್ಲಿ ಏನಾದರೂ ನೆಕ್ಸ್ಟ್ ಪೇಮೆಂಟ್ ಬಂದರೂ ಕೂಡ ನಮಗೆ ನಿಮಗೆ ನಾನು ಯೂಸ್ ಆಗೋವಂಥ ಏನಾದರೂ ಕೊಡ್ತೀನಿ. ಪಾತ್ರೆ ಆಗಲಿ ಇಲ್ಲ ಏನೋ ಒಂದು ನನ್ನ ತುಂಬ ಐಡಿಯಾಸ್ ಇದೆ, ಅದನ್ನು ಯೂಸ್ ಆಗಬೇಕು ನಿಮಗೆ, ಹೆಣ್ಮಕ್ಳಿಗೆ ಯೂಸ್ ಆಗಬೇಕು ಅಂಥದ್ದನ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಸರಿನಾ? ನೆಕ್ಸ್ಟು ನೆಕ್ಸ್ಟು ಪೇಮೆಂಟ್ ಬಂದರೆ, ಸದ್ಯಕ್ಕೆ ಪೇಮೆಂಟ್ ಬರಲ್ಲ ನನಗೆ, ಇನ್ನೂ ಮೂರು ನಾಲ್ಕು ತಿಂಗಳು ಬರಲ್ಲ. ಯಾಕೆಂದರೆ ತುಂಬ ವ್ಯೂಸ್ ತುಂಬಾ ಕಡಿಮೆ ಆಗೋಯಿತು, ಬೇಜಾರಾಗ್ತಾಯಿದೆ. ಪರವಾಗಿಲ್ಲ, ಎಷ್ಟು ಜನ ನನ್ನನ್ನು ಪ್ರೀತಿಸ್ತೀರಾ ಅಷ್ಟೇ ಜನ ನನಗೆ ಸಾಕು. ಹಾಗಾಗಿ ಜಾಸ್ತಿ ಆಸೆನೂ ಇಲ್ಲ. ಆದರೆ ನಿಮ್ಮ ಕಮೆಂಟ್ಗಳನ್ನು ನೋಡಿ ತುಂಬ ಖುಷಿಯಾಗುತ್ತೆ ನನಗೆ. ನನಗೆ ಅಕ್ಕ ಅಂತೀರಾ, ಅಮ್ಮ ಅಂತೀರಾ, ಸಿಸ್ಟರ್ ಅಂತೀರಾ, ಎಲ್ಲ ಒಂದೊಂದು ಪ್ರೀತಿನ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಿದೆ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಖುಷಿ ಅನಿಸ್ತಾ ಇದೆ. ಒಂದೇ ಒಂದು ವಿಷಯ, ಈ ಬ್ಯಾಗ್ ಬಂದು ನಿಮಗೆ ಹೇಳ್ತಾ ಇದ್ದೀನಲ್ಲ, ಇದು ಬ್ಯಾಗ್ ರೇಟ್ ಎಷ್ಟು ಅಂತ ಹೇಳಿಬಿಟ್ಟು ಇಷ್ಟು ಜನಕ್ಕೆ ಶೇರ್ ಮಾಡಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. Number one bag, number two bag, ಸರಿನಾ? ಹ್ಯಾಂಡ್ ಬ್ಯಾಗ್ ಇದು. ಈ ಬ್ಯಾಗದ್ದು ಬೆಲೆ ಎಷ್ಟು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನಿಮಗೆ ಆದಷ್ಟು ಜನಕ್ಕೆ ಶೇರ್ನ ಮಾಡಿ, ನನಗೆ ಹೇಳಿ ಶೇರ್ ಮಾಡಿದ್ದೀನಿ ಅಂತ. ಬಾಯ್.